ನಿಜವಾಗ್ಲು ಕರೆಕ್ಟ್ ಸಖತ್ ಸರಿ ಔಟ್ಫಿಟ್ ನಿಮ್ದು ಫಸ್ಟ್ ಆಫ್ ಆಲ್ ಅಫಿಷಿಯಲ್ ಆಗಿ ಕಂಗ್ರಾಚುಲೇಷನ್ ಆನ್ ದ ಸಕ್ಸಸ್ ಆಫ್ ಭೀಮಾ ನಿಜವಾಗ್ಲೂ ಸರ್ ಎಷ್ಟು ಓಡಾಡ್ತಾ ಇದ್ದೀರಾ ಸಕ್ಸಸ್ ಫ್ರಿಡ್ಜು ಅದು ಏನಂತ ಬಟ್ ಅದರಲ್ಲೂ ಕೂಡ ನಮ್ಮ ಪೌಡರ್ ಚಿತ್ರಕ್ಕೆ ಸಪೋರ್ಟ್ ಮಾಡಕ್ ಬಂದಿದ್ರ ಥ್ಯಾಂಕ್ ಯು ಸೋ ಮಚ್ ಹೇಗೆ ಅನ್ಸ್ತದೆ ಥ್ಯಾಂಕ್ ಯು ನಮ್ಮ ಫಂಕ್ಷನ್ ಅಲ್ಲಿ ನಿಮ್ಮನ್ನ ಮಿಸ್ ಮಾಡ್ಬೋದು ನಮ್ಮ ಪ್ರೊಡ್ಯೂಸರ್ಸ್ ಎಲ್ಲ ಕಾಯ್ತಾ ಇದ್ದರು ಅನುಶ್ರೀ ಅವ್ರನ್ನೇ ಕಲಿಸ್ಬೇಕು ಅಂತ ಅವ್ರ ನಿಮ್ಮ ಶೂಟಿಂಗ್ ಇತ್ತು ನಮ್ಮ ಡೇಟ್ ಚೆಕ್ ಮಾಡಿದ್ವಿ ಬರೂರ್ ಕಡೆಯಿಂದ ಸೊ ಬಿ ಮಿಸ್ಗ್ಯೂ ಇದೆ ತುಂಬಾ ಇವೆಲ್ಲ ನಮಗೆ ತುಂಬ ಲಕ್ಕಿಂಕ್ ಯು ನಮ್ಮ ನೆನಸ್ಕೊಂಡ್ರೆ ಸರ್ ವಿಜ್ಲೆ ಥ್ಯಾಂಕ್ ಯು ಎಲ್ರಿಗೂ ಸ್ವತಂತ್ರ ದಿನ ಸಣ್ಣ ಶುಭಾಶಯಗಳು ನಾನು ತುಂಬ ಸ್ಟೇಜ್ ಮೇಲೆ ಮಾತಾಡೋಕ್ಕೆ ಬರಲ್ಲ ಮಾತಾಡಲ್ಲ ನಾನು ರಘವರ್ಣ ನಾನು ಅವ್ರ ರೆಡಿ ಏನನ್ನ ಮಾತಾಡ್ತೀವಿ ಎಲ್ಲದಕ್ಕಿಂತ ಮೊದಲಾಗಿ ಕನ್ನಡ ಚಿತ್ರರಂಗಕ್ಕೆ ಇವತ್ತು ಕಳೆ ತೆಗೆ ಕೊಟ್ಟಂಥ ಎಲ್ಲ ಅಭಿಮಾನಿಗಳ ವಾದಕ್ಕೆ ನಮಸ್ಕರಿಸ್ತಾ ಈ ಕಳೆದಾನ ತೊಳೆದು ಹಾಕಿದ್ರಿ ಸಿನಿಮಾ ಓಡ ಚೆನ್ನಾಗಿದ್ರೆ ಓಡೇ ಓಡುತ್ತೆ ಅನ್ನೋ ಒಂದು ಧೈರ್ಯನ ಕೊಟ್ಟಿದ್ದು ನೀವು ಸೊ ನಿಮ್ಮೆಲ್ಲರ ಧೈರ್ಯನ ಇನ್ನೊಂದಷ್ಟು ಸ್ಕ್ರಿಪ್ ಮಾಡೋದಕ್ಕೆ ಮನಸ್ಕೊಟ್ಟಿದೆ ಇದರ ಜೊತೆಯಲ್ಲಿ ನೀವೆಲ್ಲ ಕೊಟ್ಟಿರೋಂಥ ಈ ನೀವೆಲ್ಲ ಇಟ್ಟಿರುವಂಥ ವಿಶ್ವಾಸ ನಮ್ಮ ಮೇಲೆ ನಮ್ಮ ಕನ್ನಡದ ಸಿನಿಮಾ ಮೇಲೆ ಕನ್ನಡದ ಕಲಾವಿದರ ಮೇಲೆ ಅದನ್ನು ನಾವು ಯಾರು ಯಾವತ್ತೂ ತೊಳೆದಾಕಕ್ಕೆ ಇಷ್ಟಪಡಲ್ಲ ನಿಮ್ಮನ್ನು ಮತ್ತೆ ಮತ್ತೆ ಮನವಿ ತರಿಸ್ತೀವಿ ನಿಜವಾಗಲೂ ನನ್ನ ಭಾಗದ ಎಲ್ಲ ಅನ್ನದಾತಗಳು ಇದನ್ನು ನೀವಾದ್ರಿ ತುಂಬ ದೊಡ್ಡ ಕರ್ಕೊಂಡು ಹೋಗಿ ಖುಷಿಲಿಲ್ಲ ನಾನು ಯಾವತ್ತೂ ನನ್ನ ತಾಯಿಯಷ್ಟೇ ನಿಮ್ಮನ್ನೆಲ್ಲ ಪ್ರೀತಿಸ್ತೀನಿ ಸೊ ಹಾಗಾಗಿ ನಿಮ್ಮ ಪ್ರೀತಿ ವಿಶ್ವಾಸ ಸದಾ ಹೀಗೆ ಇರಲಿ ನನ್ನ ಮೇಲೆ ಪೌಂಡರ್ ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ ತುಂಬ ನಾನು ಯಾವಾಗಲೂ ಒಂದು ಮಾತಾಡೋಕೆ ಇಷ್ಟ ಆದರೆ ಸೀರಿಯಸ್ ಆಗಿ ಮಾತಾ ಖುಷಿ ವಿಷಯ ಏನು ಅಂದರೆ ಈ ಸಿನಿಮಾ ಗೆಲ್ಲುತ್ತೆ ಯಾಕೆ ಅಂತ ಯಾರು ಹೇಳ್ತೀರಾ ನೋಡೋಣ ಯಾರನ್ನ ಆರ್ಟಿಸ್ಟ್ ಹೇಳ್ತೀರಾ ಧನ್ಯಾ ಅವರು ಒಂದು ದಿಗಂತ್ ಅವರು ನಮ್ಮ ಶರ್ಮಿಲಾ ಮಾಂಡ್ರೆ ಅವ್ರು ಯಾರಾದ್ರೂ ಹೇಳಕ್ಕಾಗತ್ತಾ ಈ ಸಿನಿಮಾ ಸೂಪರ್ ಹಿಟ್ ಆಗತ್ತೆ ಮ್ಯೂಸಿಕ್ ಡೈರೆಕ್ಟರ್ ಹೇಳೋಕ್ಕಾಗತ್ತ ರವಿ ಹೇಳೋಕ್ಕಾಗತ್ತಾ ಹೇಳಕ್ಕಾಗತ್ತ ರವಿ ಅಣ್ಣ ಅಣ್ಣ ನಾನು ಕೇಳಲ್ಲ ಅಣ್ಣ ಯಾರಾದರೂ ಹೇಳ್ತಿದ್ರೆ ಯಾಕೆ ಹಿಟ್ ಆಗತ್ತೆ ಅಂತ ಕೇಳ್ತಾ ಇದಾರೆ ಹೇಳಿ ಯಾಕೆ ಈ ಸಿನಿಮಾ ಹಿಟ್ ಆಗುತ್ತೆ ಅಂತ ಹೇಳ್ತೀನಿ ಈ ಸಿನಿಮಾ ಹಿಟ್ ಆಗುತ್ತೆ ಯಾಕಂದ್ರೆ ಇದು ಸ್ಕ್ರಿಪ್ಟ್ ತುಂಬಾ ಯೂನಿಕ್ ಅಂಡ್ ಡಿಫಿಟ್ ಆಗಿದೆ ಕೆ ಆರ್ ಜಿ ಸಿನಿಮಾ ಅಂದ್ರೆ ಯಾವತ್ತು ಹಿಟ್ ಇದ್ರೆ ಇದ್ದೇ ಇರುತ್ತೆ ಅಂಡ್ ಆಫ್ ಕೋರ್ಸ್ ನೀವು ಈ ಸಿನಿಮಾ ಬಗ್ಗೆ ಹೇಳ್ತಾ ಇದ್ದೀರಾ ಅಂದ್ರೆ ಅಷ್ಟು ಬಿ ಹಿಟ್ ಓಕೆ ದಿಗಂತ ದಿನ ಚಕ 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 ಅಂತ ಹೇಳೋಣ ನೋಡೋ ಒಂದೇ ವರ್ಡ್ ಹೇಳ್ತಾರೆ ಇಲ್ಲ ನಾನು ಸರ್ ಎರಡು ಪ್ಲಸ್ ಮೂರು ಐದು ರವಿ ನಂಬರ್ ಸರ್ ಬರಲ್ಲ ಪೌಡರ್ ಅಂತ ಹೆಸರು ಇದೆ ಪೌಡರ್ ಹೆಸರು ಅಲ್ಲ ಸೂಪರ್ ಹಿಂಟಾಗಿದೆ ಇಲ್ಲ ಅಲ್ಲಿ ನಾನು ಹೇಳ್ತಿದ್ದೆ ದುರಾಂಕಾರದ ಮಾತಲ್ಲ ಅಥವಾ ಅಹಂಕಾರ ಅಲ್ಲ ಶಿಕ್ಷಣ ನನ್ನ ಸಂಬಂಧಿಕ ಸಂಬಂಧಿಕಾರಷ್ಟೇ ಹಾರ್ಡ್ ವರ್ಕರ್ ಅವರು ಡೈರೆಕ್ಟರು ನನ್ನ ರಿಲೇಟಿವ್ ಚಿಕ್ಕಣ್ಣ ಸೊ ಹಂಗಾಗಿ ಆಲ್ಮೋಸ್ಟ್ ನಾವೆಲ್ಲ ಅಹಂಕಾರ ಕೊಡೋಲ್ಲ ಹಾರ್ಡ್ ವರ್ಕ್ ಮಾಡ್ತೀವಿ ಸೊ ಹಾಗಾಗಿ ಚಿಕ್ಕಣ್ಣನ ಎಲ್ಲ ಸಿನ್ಮಾಗಳು ಹಿಟ್ಟಾಗಿದೆ ಈ ಸಿನಿಮಾ ಕೂಡ ಹಿಟ್ ಆಗುತ್ತೆ ಇಟ್ಕೊಂಡಿ ಆಮೇಲೆ ಟ್ರೈಲರ್ ನೋಡಿದೆ ಟ್ರೈಲರ್ ನೋಡಿದಾಗ ಒಂದು ಖುಷಿ ವಿಷಯ ಅನಿಸಿದ್ದು ಎಲ್ಲ ನಾವು ಕಲಾವಿದರು ಬರೀ ಬಟ್ಟೆ ಹಾಕ್ಕೊಂಡು ಸ್ನಾನ ಮಾಡ್ಕೊಂಡು ಮಹೇಲೆ ತಗೊಂಡ್ಬಿಟ್ಟಿದ್ವಿ ಎಲ್ಲ ಅಭಿಮಾನಿಗಳು ಪೌಡ್ರ್ ಹಾಕ್ಕೊಂಡು ಪೌಡ್ರ್ ಹಾಕಿ ನಮಗೆ ತಲೆ ಬಾಚಿ ಎಲ್ಲ ಹಾಕಿ ನಮ್ಮನ್ನು ಹೊರಗಡೆ ಕಳಿಸ್ತಾ ಇದ್ದಾರೆ ಸೊ ಹಂಗಾಗಿ ಹಂಡ್ರೆಡ್ ಪರ್ಸೆಂಟ್ ಈ ಪೌಡ್ರ್ ತುಂಬ ದುಡ್ಡು ಕೊಟ್ಟಕ್ಕೆ ಹೋಗುತ್ತೆ ನಮಗೆ ನನಗಿದೆ ಹಾಗೆ ಆಗುತ್ತೆ ಕೂಡ ಯಾಕಂದರೆ ನಾನು ಯಾವಾಗಲೂ ಚಿಕ್ಕಣ್ಣನ ಅಷ್ಟು ಗೌರವಿಸ್ತೀನಿ ವರ್ಕಲ್ಲಿ ಆಮೇಲೆ ನನಗೆ ಇಟ್ ಈಸ್ ನೀವೆಲ್ಲ ಇರಲಿಲ್ಲ ನೀವೆಲ್ಲ ಅದೃಷ್ಟ ದೇವತೆಗಳೇ ರಘೋಣ ಆಗ್ಬೋದು ರವಿ ಆಗ್ಬೋದು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಆಗ್ಬೋದು ಜಿಗಂತ್ ಆಗ್ಬೋದು ಧನ್ಯ ಅವರು ಶರ್ಮಿಲಾ ಮಂಟ್ರೆ ಅವರು ಎಲ್ಲೂ ನಮಗೇನು ಇದು ಕಾಣಿಸ್ತಿಲ್ಲ ಇದನ್ನು ಟ್ರೈಲರ್ ನೋಡಿದಾಗ ಒಂದು ಒಂದು ಎನರ್ಜಿ ಇದೆ ಆ ಟ್ರೈಲರ್ ರೀಜಿ ಒಂದಾಗಿ ಇವತ್ತು ಕೊಳಿ ಸಿನಿಮಾ ತುಂಬ ಚೆನ್ನಾಗುತ್ತೆ ನಮ್ಮ ಲೋಕಲ್ ಭಾಷೆಯಲ್ಲಿ ಹೇಳಬೇಕು ಅಂದರೆ ನಾವೆಲ್ಲ ರಘುವಟಿಗೆ ಹೇಳ್ತಾ ಇದ್ದೇವೆ ಹೇಳಿ ಹೇಳುತ್ತ ನಾವು ಲೋಕಲ್ ನಾವೆಲ್ಲ ಲೋಕಲ್ ಡೌಗಳು ಇಬ್ಬರು ಅಫಿಷಿಯಲ್ ಡೌಗಳು ಇಲ್ಲಿ ಹೇಳಿದ್ದು ನಮ್ಮ ಆಡು ಭಾಷೆಯಲ್ಲಿ ಹೇಳಿದ್ ನಾನು ಏನು ತಪ್ಪು ತಿಳ್ಕೊಬೇಡಿ ದಯವಿಟ್ಟು ಅದ್ರ ಇವತ್ತು ನಮ್ಮ ಅಫಿಷಿಯಲ್ ಆಗಿ ಕ್ಲಾಸ್ ಆಗಲಿ ಅಂದರೆ ಸಿನಿಮಾಗಳನ್ನ ಆಯ್ಕೆ ಮಾಡೋದಾಗಲಿ ಅವರ ಸಂಸ್ಥೆಯಲ್ಲಿ ಸಿನಿಮಾನ ಮಿಡಿಸ್ಕೊಳ್ಳೋದಾಗಲಿ ಆ ಶಕ್ತಿ ಒಂದು ಯೋಗಿ ಚಿರಾಜ್ ಬರುತ್ತೆ ಕಾರ್ತಿಕ್ ಜಿಲ್ಲೆ ಅಗೇನ್ ಕಾರ್ತಿಕ್ ಆ್ಯಂಡ್ ಯೋಗಿ ಜಿರಾಜ್ ಈಗ ನೀವು ಒಳ್ಳೆಯದು ನಮ್ಮ ಕೃಷ್ಣ ಜಗದೀಶ್ ಅದಕ್ಕೆ ಒಳ್ಳೇದು ಬೇರೆ ಮೊದಲಾಗಿ ಇಂಡಸ್ಟ್ರಿಯಲ್ಲಿ ಇಬ್ಬರಿಂದ ಯಾರು ಮೊದಲೇ ಸೇಳ್ತೀವೋ ಅವ್ರು ಮುಖ್ಯ ಆಗ್ಬಿಡೋರು ಸೆಕೆಂಡ್ ಡೇಸ್ಗಳಾಗ ಅವ್ರು ಮುಖ್ಯ ಆ ಜಯಣ್ಣ ಭೋಗಣ್ಣ ಹೋಗರ್ಣ ದೇಶಬಿಟ್ರಿ ಪಾ ಯಾವ ದೇಶ ಮತ್ತೆ ಅಂತ ಜಯಣ್ಣ ಜಗದೀಶ್ ಹೇಳ್ಬಹುದು ಸೊ ಅಷ್ಟೊಂದು ಇದೆ ಇವತ್ತು ಇಂಡಸ್ಟ್ರಿ ಸೊಡಿಗಳಾಗತ್ತೆಲ್ಲ ಸೇರಿ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಒಟ್ಟಿಗೆ ಕೆಲಸ ಮಾಡೋಣ ವಾಸಿಕಿ ಒಂದ್ ಒಳ್ಳೊಳ್ಳೆ ಸಾಂಗ್ ಮಾಡಪ್ಪ ನಮ್ಮೂನು ತುಂಬಾ ಚೆನ್ನಾಗಿರುತ್ತೆ ದಿಗಂತಿ ಸೇರ್ಬೋಣ ನೀವು ಸೇರಿದರೆ ಬರೀ ಆರು ಹೇಳ್ಕೊಂಡು ಬಿಡ್ತಾರೆ ಆಮೇಲೆ ಯಾಕೆಂದರೆ ನಮ್ಮ ದಿಗಂತೂ ಯಾವುದೇ ಬಾಲಿವುಡ್ ಹೀರೋಗಿನ ಕಮ್ಮಿ ಇಲ್ಲ ಒಬ್ಬ ಬಾಲಿವುಡ್ ನಟನ ಹತ್ತಿರದಿಂದ ನಾವೇನು ನೋಡ್ತೀವೋ ಆ ಥರ ನನಗೆ ನೋಡ್ದಂಗಾಗತ್ತೆ ಆಗುತ್ತೆ ಹಾಕ್ಬೋದು ನಡಿ ನುಡಿ ಆಗ್ಬೋದು ಅವೆಲ್ಲ ನಮಗೆ ಬರಲ್ಲ ನಮ್ಗಾಗ ಅದು ಗೊತ್ತೇ ಇಲ್ಲ ನಮಗೊಂದು ಬರ ಅಭಿಮಾನಿಗಳ ಕೊನೆಯದಾಗಿ ಈ ಸಿನಿಮಾ ತುಂಬಾ ಚೆನ್ನಾಗ್ ಆಗತ್ತೆ ಜೊತೆಯಲ್ಲಿ ಇನ್ನೊಂದು ತಕ್ಕಿದೆ ಏನಂದ್ರೆ ಈ ಸಿನಿಮಾಗೆ ಕೂತ್ಲಕ್ಕಾಗುತ್ತೆ ಸೊ ಸ್ವೀಟ್ ಒಂದು ವಿಷಯ ಹೇಳೇಬೇಕು ಸಹಜವಾಗಿ ನಾವು ಸಿನಿಮಾ ಗೆಲ್ಲುತ್ತೆ ಅಂದಾಗ ನಾವು ಹೀರೋ ಇಂದ ಅಂತ ಅನ್ಕೊಂತಿವಿ ಆದ್ರೆ ಅವರು ಒಬ್ಬರು ನಿರ್ದೇಶಕರಾಗಿ ಟೆಕ್ನಿಷಿಯನ್ ಆಗಿ ಈ ಸಿನಿಮಾ ಗೆಲ್ಲೋದಕ್ಕೆ ಮುಖ್ಯ ಕಾರಣ ಒಬ್ರು ಡೈರೆಕ್ಟರ್ ಆಗ್ತಾರೆ ಅಂತ ಹೇಳ್ತಾರಲ್ಲ ಆ ಟೆಕ್ನಿಷಿಯನ್ಗೆ ಒಂದು ದೊಡ್ಡ ಚಪ್ಪಾಳೆ ಬರಬೇಕು ಸೊ ಸರ್ ಎಲ್ಲರೂ ಆಸೆ ಪಡ್ತಿದ್ದಾರೆ ನಿಮ್ಮ ಬಾಯಲ್ಲಿ ಒಂದೇ ಒಂದು ಡೈಲಾಗ್ ಅಂತ ಇಲ್ಲ ಅದು ಯಾವಾಗಲೂ ನನ್ನ ತುಂಬಾ ಶೇರ್ ಇರ್ತೀನಿ ಅಣ್ಣ ತುಂಬ ಕೆಳಿತಾವ್ರಣ ತುಂಬ ಕೆಡೀತಾವ್ರಣ ತಪಾಟಿ ಸುಖ್ಯನಂದ್ರೆ ಅದು ಅಂದ್ಬಿಡ್ತೀಯ ಸರಿ ಇಲ್ಲ ನೀನು ನೀನು ಸರಿ ಇಲ್ಲ ನೀನು ಏನಂತಿಲ್ಲ ಎದುರುದ್ಗಡೆ ಅಂದ್ಬಿಡ್ತೀಯ ಅನ್ನೋರು ತುಂಬ ಹೀಗೆ ಕಾಟ ಕೊಡ್ತಾನೆ ಇದ್ರು ಆ ಕಾಟ ಕೊಡ್ತಾ ಇದೇನೆ ಅವ್ರು ಹೇಳಿದೆ ನೀನು ಬಾ ಅಂದರೆ ನಾನು ಬರ್ತೀನೋ ಇಲ್ವೋ ಹೆಂಗ ಪತ್ಯ ನೋಡೋಣ ಅಂದರೆ ಮಾತ್ರ ನೀವು ಮಮ್ಮನಾಡೇಗೂ ಪತ್ಯ ಬರ್ತೀನಿ ಇದ್ದಾರೆ ಈಗ ಈ ಚಿತ್ರದ ಇಬ್ಬರು